ಹರೇ ಶ್ರೀನಿವಾಸ. ನಾನು belagavi ಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಗಾಯನಗಂಗಾ venugram ಚಾನೆಲ್ ವೀಕ್ಷಕರಿಗೆ ನನ್ನ ಸಹಸ್ರ ನಮನಗಳು. ಇಂದಿನ ವಿಶೇಷ ಅತಿಥಿ ಕುಂಕುಮ ಸೌಭಾಗ್ಯವತಿ ಜಯಶ್ರೀ ಜಯಂತ್ ಕುಲಕರ್ಣಿ, MK Hubli. ಇವರಿಂದ ಶ್ರೀ ಇಂದಿರೇಶರ ಆತ್ಮಚರಿತ್ರೆ ಹಾಗೂ ಕೆಲವು ದಾಸರ ಹಾಡುಗಳು.
ಹರೇ ಶ್ರೀನಿವಾಸ. ಶ್ರೀ ಗುರುಭ್ಯೋ ನಮಃ. ನಾನು ಜಯಶ್ರೀ ಜಯಂತ್ ಕುಲಕರ್ಣಿ, belagavi. ಇಂದಿರೇಶ ದಾಸರ ಬಗ್ಗೆ ಸ್ವಲ್ಪ ಚರಿತ್ರೆ ಹೇಳ್ತೀನಿ. ಅನೇಕ ದಾಸರಾಗ್ಯಾರ, ಅದರೊಳಗೆ ಇಂದಿರೇಶ ದಾಸರದ್ದು ಎಲ್ಲರಿಗೂ ಪರಿಚಯ ಅದ. ಆದರೂ ಅವ್ರ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕು ಅಂತ ಹೇಳಿ ಮಾಡೇನಿ. ಅದನ್ನು ಹೇಳಿ ಒಂದು ಲಕ್ಷ್ಮೀದೇವಿ ಹಾಡಂತ. ಶ್ರೀ ಇಂದಿರೇಶ ದಾಸರು ಹುಚ್ಚಾಚಾರ್ಯರು ಅಂತಾರೆ ಅವ್ರಿಗೆ. ಶ್ರೀ ವಿದ್ಯಾಧೀಶ ತೀರ್ಥರ ಪೂರ್ವಾಶ್ರಮದ ವಂಶಜರಾದ ಶ್ರೀನಿವಾಸಾಚಾರ್ಯ ರುಕ್ಮಿಣಿ ದಂಪತಿಗಳಲ್ಲಿ ಜನಿಸಿದವರು. ಅವರಿಗೆ ಉತ್ಸವರಾಯ ಅಂತ ಹೆಸರು. ಯಾಕಿಟ್ರು ಅಂತಂದ್ರೆ ಅವರು ಶಿಕಾರಿಪುರದೊಳಗೆ ಪ್ರಾಣದೇವರು ಉಪಾಸಕರಾಗಿ, ಶ್ರೀನಿವಾಸಾಚಾರ್ಯರು ಮತ್ತು ರುಕ್ಮಿಣಿ ದೇವಿ ಇಬ್ರು ಉಪಾಸಕರಾಗಿದ್ರು. ಅದಕ್ಕೆ ಆ ಶ್ರೀಕಾರಿಪುರದ ಪ್ರಾಣದೇವರಿಗೆ ಉತ್ಸವರಾಯ ಅಂತ ಇಟ್ಟಿದ್ರು. ಅದಕ್ಕೆ ತಮ್ಮ ಮಗ ಆ ಉಪಾಸನೆಯಿಂದ ಹುಟ್ಟಿದ್ದಕ್ಕೆ ಹುಚ್ಚರಾಯ ಹುಚ್ಚರಾಯ ಅಂತದ ಹಿಂದಾಗಡೆ ಇಟ್ಟಿದ್ದು ಉತ್ಸವರಾಯ. ಅದು ಕಾಲಕ್ರಮೇಣ ಹುಚ್ಚರಾಯ ಅಂತ ಅವರು ಬೆಳೆದ್ರು, ದೊಡ್ಡವರಾದರು. ಮುಂದೆ ಬಾಲಕರಿರುವಾಗ ಅವರಿಗೆ ಉಪನಯನದೆಲ್ಲ ಮಾಡಿದ್ರು. ಮಾಡಿದ ಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಅವರಿಗೆ ಕೊಲ್ಹಾಪುರಕ್ಕೆ ಹೋಗ್ಬೇಕು ಅಂತ ಹೇಳಿ ಮನಸ್ಸಾಯ್ತು. ಅಲ್ಲಿಂದ ಕೊಲ್ಹಾಪುರ ಲಕ್ಷ್ಮೀದೇವಿಗೆ ಬಂದ್ರು. ಬಂದು ಅಲ್ಲಿ ಸೇವೆ ಮಾಡಿದ್ರು. ಸೇವೆ ಮಾಡಿದಾಗ ಅಲ್ಲಿ ಪಂಥ ಅಂತನ್ನೋರು ಒಬ್ರು, ಅವ್ರಿಗೆಲ್ಲಾನು ಅವ್ರು ಬಹಳ ಶ್ರೀಮಂತರಿದ್ರು. ಈ ಎಲ್ಲಾ ಆಸ್ತಿನೂ ಆ ಹುಡುಗನ್ ನೋಡಿ ಅವ್ರಿಗೆ ಕೊಡ್ಬೇಕನ್ನಿಸ್ತು. ಅವ್ರಿಗೆ ಮಕ್ಕಳನ್ನು ಇರ್ಲಿಲ್ಲ. ಅವ್ರೆಲ್ಲಾರು ಹುಚ್ಚರಾಯರ ಇದಕ್ಕ ದಾನವಾಗಿ ಕೊಟ್ರು, ಎಲ್ಲಾ ಬರೆದು ಕೊಟ್ರು. ಅದನ್ನ ಸ್ವಲ್ಪ ದಿವಸ ಎಲ್ಲಾನು ಎಷ್ಟೋ ಕೆಲವೊಂದು ವರ್ಷ ಅದನ್ನೆಲ್ಲ ಅನುಭವಿಸಿ ಮಾಡಿ ಅವ್ರು ಇರೋ ತನಕನೂ ಅಲ್ಲೇ ಇದ್ದು, ಮುಂದ ಪಂಥ ಅನ್ನೋವ್ರ ಫ್ಯಾಮಿಲಿ ಅವ್ರೆಲ್ಲಾನು ನಾಶ ಆದ ಕೂಡಲೇ ಅಂತಂದ್ರೆ ಅಲ್ಲಿ ಮತ್ತೆ ಇನ್ನಿದ್ದೇನ್ ಮಾಡೋದು, ಇಲ್ಲಿ ಬೇಡ, ಮತ್ತೊಂದ್ ಬರೋನು ಲಕ್ಷ್ಮೀದೇವಿಗೆ ಕೆಲಸಕ್ಕೆ ಅಂತ ತಿಳ್ಕೊಂಡು ಮುಂದ ಅವರು ಕುರುಬಗಟ್ಟಿಗೆ ಹೋದ್ರು. ಕುರುಬಗಟ್ಟಿಗೆ ಹೋಗಿ ಅಲ್ಲಿ ಪ್ರಾಣದೇವರ ಸೇವಾ ಮಾಡಿ ಅಲ್ಲಿ ಬಾಬಾಚಾರ್ಯರು ಅಂತಿದ್ರು. ಆ ಆಚಾರ ಕಡೆ ಅವರು ವಿದ್ಯಾಭ್ಯಾಸ ಮಾಡಿ ವಿದ್ಯಾಭ್ಯಾಸದ ಎಲ್ಲಾ ಶಿಕ್ಷಣ ತಗೊಂಡು ಮುಂದ ಅವರು ಕೊಲ್ಹಾಪುರಕ್ಕೆ ಬಂದ್ರು. ಕೊಲ್ಹಾಪುರದಿಂದ ಮತ್ತೆ ಅಲ್ಲೊಂದ್ ಸ್ವಲ್ಪ ದಿವಸ ಇದ್ದು ಮತ್ತೆ ಮರಳಿ ಇದಕ್ಕೆ MK ಹುಬ್ಬಳ್ಳಿಗೆ ಬಂದ್ರು. MK ಹುಬ್ಬಳ್ಳಿಗೆ ಬಂದು ಅಲ್ಲಿ 12 ವರ್ಷ ಲಕ್ಷ್ಮೀ ನರಸಿಂಹದೇವರ ಸೇವಾ ಮಾಡಿ ಮುಂದ ಅಲ್ಲಿದ ಕುಡ್ಕೊಂಡು ಅಲ್ಲಿ ಉಪಾಸನೆ ಮಾಡಿ ಮುಂದೆ ಮಳಖೇಡಕ್ಕೆ ಹೋದ್ರು. ಮಳಖೇಡ ಅಲ್ಲಿ ಟೀಕಾರಾಯರ ಸೇವಾ ಮಾಡಿ ಮುಂದ ಉತ್ತತ್ತಿ ಬರೀ ಹಾಲು ತಗೊಂಡು ಎಷ್ಟೋ ವರ್ಷ ಅಲ್ಲೇ ಉಪಾಸನೆ ಮಾಡಿ ಕೃಪೆ ಪಡ್ಕೊಂಡು ಮುಂದ ರಾಣಿಬೆನ್ನೂರಿಗೆ ಹೋದ್ರು. ರಾಣಿಬೆನ್ನೂರಿಗೆ ಹೋಗಿ ರಾಣಿಬೆನ್ನೂರು ಒಳಗ ವಿದ್ಯಾಧೀಶರದ ಮೂರ್ತಿ ಸ್ಥಾಪನಾ ಮಾಡಿ ಅಲ್ಲೇ ಬೆಲ್ಲದ ಪೆಂಟಿ ನೈವೇದ್ಯ ಮಾಡಿದ್ರು. ಮಾಡಿದ್ರೆ ಆ ಬೆಲ್ಲದ ಪೆಂಟಿ ಒಳಗ ಲಕ್ಷ್ಮೀ ನರಸಿಂಹದೇವರ ಮೂರ್ತಿ ಅವರಿಗೆ ಕಾಣಿಸ್ತು. ಪ್ರತಿಮೆಯನ್ನು ಅಲ್ಲೇ ಪೂಜಾ ಮಾಡಿ ಮುಂದ ಅವರಿಗೆ ಎಷ್ಟೋ ವರ್ಷ ಅಲ್ಲಿ ಸೇವಾ ಮಾಡಿ ಮುಂದ ನಾರದರ ಆವೇಶ ಅಂತ ಅವರಿಗೆ ಇಂದಿರೇಶ ಅಂತ ತಿಳ್ಕೊಂಡು ಬಿರುದು ಕೊಟ್ರು. ನಾರದರ ಬಂದು ಸ್ವತಃ ಕೊಟ್ಟರು ಅವರಿಗೆ. ಅವಾಗಿಂದ ನಾರದರು ವಂಶದಿಂದ ಆಗೇ ನನಗೆ ಅಂತ ತಿಳ್ಕೊಂಡು ಅವ್ರು ಏನ್ ಮಾಡಿದ್ರು, ಇಂದಿರೇಶ ಕೃತಿ ಒಳಗ ಅನೇಕ ಕೃತಿಗಳನ್ನು 823 ಕೃತಿಗಳನ್ನು ಮಾಡಿದ್ರು. ಅದರೊಳಗ 134 ಕೃತಿಗಳೇನವ ಅವು ದೀರ್ಘ ಕೃತಿಗಳು ಅಂತ. ಕೊಲ್ಹಾಪುರದೊಳಗ ಮತ್ತೇನ್ ಮಾಡಿದ್ರು, ಪ್ರಾಣದೇವರನ್ನು ಪ್ರತಿಷ್ಠಾಪನಾ ಮಾಡಿದ್ರು. ಮುಂದೆ ತಿರುಪತಿ ತಿಮ್ಮಪ್ಪನಲ್ಲಿ 30 ವರ್ಷ ಸೇವಾ ಮಾಡಿ ಸಾಕ್ಷಾತ್ಕಾರ ಅವರಿಗೆ, ವೆಂಕಪ್ಪನ ಸಾಕ್ಷಾತ್ಕಾರ. ಮುಂದೆ ಅವರ ಕೃತಿಗಳನ್ನ ರಚಿಸಿದರು. ದಶಾವತಾರ, ದಶಮಸ್ಕಂದ, ಸುಂದರಕಾಂಡ ರಾಮಾಯಣ. ಆಮೇಲೆ ಇನ್ನೊಂದು ಲಕ್ಷ್ಮೀ ಶೋಭಾನಕ್ಕಿಂತ ಮೊದಲೊಂದು ಬಂದಿತ್ತು, ಅದಕ್ಕೆ ಲಕ್ಷ್ಮೀ ಲೀಲಾಮೃತ ಅಂತ ಹೇಳಿ ಇಟ್ಟಿದ್ರು. ಅದು ಲಕ್ಷ್ಮೀ ಶೋಭಾನಕ್ಕಿಂತ ಮೊದಲ ಲಕ್ಷ್ಮೀ ಲೀಲಾಮೃತ ಅಂತ ಹೇಳಿ ಎಲ್ಲರ ಬಾಯೊಳಗುನು ಆಡ್ತಿತ್ತು. ಆಡಿ ಅವರ ಕೃತಿಗಳು ಬಾರೇ ನಮ್ಮನೆ ತನಕ, ಬಾರೇ ವೆಂಕಟರಮಣಿ, ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಮುಂತಾದ ಕೃತಿಗಳನ್ನ ಅವರು ಅಲ್ಲಿ ಇದನ್ನ ಮಾಡಿ ಮುಂದೆ ತಿರುಪತಿಯಲ್ಲೇ ಬಹಳ ದಿವಸ ಸೇವಾ ಮಾಡಿ ಲಕ್ಷ್ಮೀ ದೇವಿಗೆ ಅಲ್ಲಿದನ್ನ ಕೊಟ್ಟು ಕಳಿಸ್ತಿದ್ರು. ವಸ್ತ್ರ ಎಲ್ಲಾನು ಅಲ್ಲಿದ ಕೊಟ್ಟು ಕಳಿಸ್ತಿದ್ರು. ಅವ್ರು ಉಪಾಸಕರ ಕಡೆಕ ಅಲ್ಲಿ ಬಂದು ತಿರುಪತಿ ಒಳಗೆ ಬಹಳ ವರ್ಷ ಸೇವಾ ಮಾಡಿ ಅವನ ಕೃಪಾ ಪಡ್ಕೊಂಡು ಅವನ ದರ್ಶನ ತಗೊಂಡು ಅಲ್ಲೇ ಅವರು ಕಾರ್ತಿಕ ಬಹುಳ ಪಂಚಮಿ ಅಂದ ದೇಹತ್ಯಾಗ ಮಾಡಿದ್ರು. ಅವ್ರು ಮಾಡಿದ ಒಂದು ಹಾಡಂತೇನಿ. ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ, ಬಾರೆ ವೆಂಕಟರಮಣಿ. ಏನು ಪುಣ್ಯವೇ ನಂದು ಪಾರಾಯಣ ನೀನೆ ಕೇಳುವಿ ಬಂದು, ಹೀನ ಮಾನವನಿಗೆ ನೀನು ಬರುವಿ ಎಂಬೋ ಜ್ಞಾನವಿಲ್ಲದೆ ಉಚ್ಚ ಸ್ಥಾನದೊಳಗೆ ಕೂಡೆ, ಬಾರೆ ವೆಂಕಟರಮಣಿ. ಸ್ವಪ್ನದೊಳಗೆ ಬರುವಿ ಶ್ರೀ ಶ್ರೀದೇವಿ, ಕ್ಷಿಪ್ರತನದಿ ಹೋಗುವಿ. ಸರ್ಪಶಯನ ನಮ್ಮ ಅಪ್ಪ ಗೋಕುಲ ಬಾಲ, ನಪ್ಪಿಕೊಂಬುವ ಸುಖವಾಪಿಸುವ್ಯಾಗನೆ, ಬಾರೆ ವೆಂಕಟರಮಣಿ. ಎಲ್ಲ ದೇವತೆಗಳನ್ನು ತಡದಿಹೇ ಪುಲ್ಲವಾರಿ ಜನಯನೆ, ಗೊಲ್ಲವಾಲನ ಪದ ಪಲ್ಲವ ನೋಡದೆ ನಿಲ್ಲವಲ್ಲದು ಮನಸೊಲ್ಲು ಲಾಲಿಸು ಬೇಗ, ಬಾರೆ ವೆಂಕಟರಮಣಿ. ಮಂಗಳಾಂಗಿಯೇ ನಿನ್ನ ಕಾಣದೆ ಭಂಗ ಬಡುವೆ ನಮ್ಮ, ಗಂಗಾ ಜನಕ ಶಿರಿ ರಂಗನಂಕದಿ ಕೂತು ರಂಗ ಕುಂತಳೆ ಹೃದಯಾಂಗಣದೊಳಗಾಡೆ, ಬಾರೆ ವೆಂಕಟರಮಣಿ. ಇಂದಿರೇಶನ ರಾಣಿ ಎನ್ನಯ ಮನ ಮಂದಿರದಲೆ ಬಾನಿ, ನಂದಗೋಕುಲ ಬಾಲ ನಿಂದು ಕರದೊಳೆತ್ತಿ ತಂದು ತೋರಿಸೆ ಅರವಿಂದನಯನೆ ಲಕ್ಷ್ಮಿ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ.